ಕರ್ನಾಟಕದಲ್ಲಿ ಮುಂಗಾರು ಪೂರ್ವ ಮಳೆಯ ಅಬ್ಬರ ಜೋರಾಗಿದೆ. ಹುಬ್ಬಳ್ಳಿ, ಧಾರವಾಡ, ಗದಗ, ಹಾವೇರಿಯಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಮಳೆ ಹಾನಿ ಪ್ರದೇಶಗಳಿಗೆ ಇದೀಗ ಸಚಿವ ಸಂತೋಷ್ ಲಾಡ್ ಭೇಟಿ ನೀಡಿದ್ದಾರೆ. ಅಧಿಕಾರಿಗಳು, ಶಾಸಕರ ಜೊತೆ ಸಂತೋಷ್ ಲಾಡ್ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರತಕ್ಕಂಥ ಸಂತೋಷ್ ಲಾಡ್ ಧಾರವಾಡ ಜಿಲ್ಲೆಯ ಬೆಣ್ಣಿಹಳ್ಳ ಹಾಗೂ ತುಪ್ಪರಿಹಳ್ಳದಲ್ಲಿ ಪರಿಶೀಲನೆ ನಡೀತಾ ಇದೆ. ನೀರಿನ ಸದ್ಬಳಕೆ ಕಾಮಗಾರಿಗೆ ಇನ್ನೂರು ಕೋಟಿ ಅನುದಾನ ಬಿಡುಗಡೆ ಮಾಡುವಂತ ಸಾಧ್ಯತೆಗಳಿದೆ. ನವಲಗುಂದದ ಯಮನೂರು ಗ್ರಾಮದ ಬೆಣ್ಣಿಹಳ್ಳದ ನಾಲೆ ವೀಕ್ಷಣೆ ಮಾಡ್ತಾ ಇದ್ದಾರೆ. ಶಾಶ್ವತ ಪರಿಹಾರದ ಕಾಮಗಾರಿ ವೀಕ್ಷಿಸಿದ ಸಂತೇಶ್ ಸಂತೋ ಸಚಿವ ಸಚಿವ ಸಂತೋಷ್ ಲಾಡ್, ಜಿಲ್ಲಾಧಿಕಾರಿ Divya Prabhu, S P doctor Gopala M Byakod, ಇನ್ನು ಉಪ ವಿಭಾಗಾಧಿಕಾರಿ ಶಾಲಂ ಹುಸೇನ್ ಸೇರಿ ಹಲವು ಅಧಿಕಾರಿಗಳು ಸಂತೋಷ್ ಲಾಡ್ ಅವರೊಂದಿಗೆ ಸಾಥ್ ನೀಡ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲಾ ಅಧಿಕಾರಿಗಳು ಕೂಡ ಅವರಿಗೆ ಸಾಥನ್ನ ನೀಡ್ತಾ ಇದ್ದಾರೆ.
ನೀರು ನಿಲ್ಲಿಲ್ಲ ಅಂತಂದ್ರೆ ನಮಗೆ ಫ್ಲಡ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ.
ಇಲ್ಲಿ ಪ್ರಾಬ್ಲಮ್ ನೀರು ನಿಲ್ಲುವುದಿಲ್ಲ, ನಮಗೆ ಫ್ಲಾಶ್ ಫ್ಲಡ್ಡಿಂಗ್ ಅಲ್ಲಿ ಜನಕ್ಕೆ ತೊಂದರೆ ಆಗಬಾರ್ದು ಎಂಬುದೇ ಇಲ್ಲಿ problem,
My doubts.
ಈ ನಿಯರ್ ಬೈ ಈ ನಿಯರ್ ಬೈ ಏನಿದೆಯಲ್ಲ,
major problem, that is the problem.
ಹಾಂ,
ಇಲ್ಲಿ ನಿಯರ್ ಬೈ ಬಂಡುಗಳೇ ಇರಬಾರ್ದು ಅಂತ ನನ್ನ ವಾದ.
ಅದೇ ಫ್ಲಾಶ್ ಫ್ಲಡ್ ಮೇಡಮ್, ಏನ ಇಂಟರ್ಮಿಟೆಂಟ್ ರೈನ್ಫಾಲ್ ಆಗ್ತಾ ಇದ್ರೆ ಕ್ಯಾಚ್ಮೆಂಟ್ ಅಲ್ಲಿ ನಮಗೆ ಪ್ರಾಬ್ಲಮ್ ಬರಲ್ಲ ಮೇಡಮ್.
If you done
ಕಣ್
Correct, but see dam ಅಲ್ಲಿ ಎಲ್ಲ ನೀರು ಬಿಡ್ತಾ ಇದಾರೆ ಅಂದ್ರೆ we know ಎಷ್ಟು ಫೋರ್ಸ್ ಅಲ್ಲಿ ಬರುತ್ತೆ, ಯಾವ ರೀತಿಯಲ್ಲಿ ನಾವು ಇವ್ಯಾಕ್ಯುವೇಟ್ ಮಾಡ್ಬೇಕಂತ. ಇದು ನಮ್ಗೆ ಗೊತ್ತಿಲ್ಲ. ನೈಟ್ ಇಂದ ನೈಟ್ ಸಡನ್ ಡೌನ್ ಪೋರ್ ಆದಾಗ ಸಡನ್ಲಿ ಫ್ಲಾಶ್ ಫ್ಲಡ್ ಬರ್ತದೆ.
ಕರೆಕ್ಟ್.
ಸೊ ಅದನ್ನು ನಾವು ತಡೆಗಟ್ಟಕ್ಕೆ ನಾವು ಆದ್ಯತೆಯನ್ನು ಕೊಡಬೇಕು.
the question is now when we have made that beautiful whatever we have proposed, correct?
Retaining wall case ಮಾಡ್ತೀವಿ.
ಸೈಡಿಗಂತೂ ಕಾಂಕ್ರೀಟ್ ಹಾಕ್ಬೇಕು, ಕೆಳಗಡೆ ಅವರು ಎಲ್ಲದಕ್ಕಿಂತ ಜಾಸ್ತಿ ಸಿಲ್ಟ್ ತೆಗಿಬೇಕು.
ಸೆಕ್ಷನಿಂಗ್.
ಅಲ್ಲ, ಸಿಲ್ಟ್ ತೆಗಿಬೇಕಲ್ಲ.
ಸಿಲ್ಟ್.
ಈಗ ಅದು ಕರೆಕ್ಟ್ ಎರಡು ಮೂರು ತಿಂಗಳ ಒಳಗೆ ಸಿಲ್ಟ್ ತೆಗಿಯೋಕ್ಕಿಂತ ಮುಂಚೆ ಏನಂದ್ರೆ, ಇದು ಕಂಪ್ಲೀಟ್ ಹಾಕಿದ ಮುಂಚೆ ಮತ್ತೆ ಮಳೆ ಬಂತಂದ್ರೆ ಅವಿಷ್ಟು ಮಾಡಿರೋ ಕೆಲಸ ನೀರಿಗೆ ಹೋಗ್ತದೆ ನೋಡು.
ಸರ್, ಮೂರು ತಿಂಗಳಿಗೆ ಆಕ್ಷನ್ ಪ್ಲಾನ್ ನಾವು ರೆಡಿ ಮಾಡಿ.
ಎಸ್, ಧಾರವಾಡ ಜಿಲ್ಲಾ ಉಸ್ತುವಾರಿ ಆಗಿರತಕ್ಕಂಥ ಸಚಿವ ಸಂತೋಷ್ ಲಾಡ್ ಮಳೆಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿ ನೀರಿನ ಸದ್ಬಳಕೆ ಕಾಮಗಾರಿಗೆ ಇನ್ನೂರು ಕೋಟಿ ಅನುದಾನ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಭರವಸೆ ನೀಡಿದ್ದಾರೆ. ನವಲಗುಂದ ಯಮನೂರು ಗ್ರಾಮದ ಬೆಣ್ಣಿಹಳ್ಳದ ನಾಲೆಯನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿ Divyaprabhu, S P doctor Gopala M Byakod, ಇನ್ನು ಉಪ ವಿಭಾಗಾಧಿಕಾರಿ ಶಾಲಂ ಹುಸೇನ್ ಎಲ್ಲರೂ ಕೂಡ ಸಚಿವ ಸಂತೋಷ್ ಲಾಡ್ ಅವರಿಗೆ ಸಾಥನ್ನ ನೀಡ್ತಾ ಇದ್ದಾರೆ. ಇನ್ನು ಕರ್ನಾಟಕದಲ್ಲಿ ಮುಂಗಾರು ಪೂರ್ವ ಮಳೆಯ ಅಬ್ಬರ ಜೋರಾಗಿದೆ. ಇನ್ನು ಮಳೆಗಾಲ ಶುರುವಾಗಿಲ್ಲ, ಆದ್ರೆ ಮಳೆಯ ಅಬ್ಬರ ಎಲ್ಲಾ ಕಡೆ ಜೋರಾಗಿರೋದ್ರಿಂದ ಈಗ ಮಳೆಹಾನಿ ಪ್ರದೇಶಗಳಿಗೆ ಸಚಿವ ಸಂತೋಷ್ ಲಾಡ್ ಅವರು ಭೇಟಿ ನೀಡಿದ್ದಾರೆ.
ಅಲ್ಲ, that would give lot of relief.
Hubballi, Dharwad, Gadag, ಹಾವೇರಿಯಲ್ಲಿ ಭಾರಿ ಭಾರಿ ಮಳೆ ಆದಂಥ ಕಾರಣ ಈಗ ಸಚಿವ ಸಂತೋಷ್ ಲಾಡ್ ಅವರು ಆ ಪ್ರದೇಶಗಳಿಗೆ ಭೇಟಿ ನೀಡಿ ಅಧಿಕಾರಿಗಳು, ಶಾಸಕರ ಜೊತೆ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ.
But how first is start working in the month of January, sometimes till December we got rain. So January, February, March, three months ಒಳಗಡೆ the biggest thing is that you have to have lot of people to execute this work. ಒಂದು ವರ್ಷದಾಗ ಹೆಂಗ್ ಮಾಡ್ತೀರಿ ನೀವು?
ಸರ್, ಇವನ್ ನಾವು ಇಮಿಡಿಯೇಟ್.